Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಪಿಂಜಾರ ನದಾಫ್ ಜನಾಂಗವು ಸರಿಸುಮಾರು 20ರಿಂದ 25 ಲಕ್ಷ ಜನಸಂಖ್ಯೆ ಹೊಂದಿದ್ದು, ಹಾಗಾಗಿ ಸರ್ಕಾರವು 1,11,805 ಜನಗಣತಿಯನ್ನು ಮಾಡಿದ್ದು, ಈ ನಿಟ್ಟಿನಲ್ಲಿ ಸಂಘವು ಜಾತಿ ಗಣತಿ ಮಾಡಲು ಸಂಘ ನಿರ್ಧರಿಸಿದ್ದು, ಸಮುದಾಯದ ಬಾಂಧವರು ಸಹಕರಿಸಿ ನಮೂನೆ 1ರ ಪತ್ರವನ್ನು ಭರ್ತಿ ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ಅಧ್ಯಕ್ಷರಾದಂತಹ ಬಷೀರ್ ಅಹಮದ್.
ಅಸ್ಸಲಾಂ ಅಲೈಕುಂ. ಕರ್ನಾಟಕ ಪಿಂಜಾರ್ ನದಾಫ್ ಸಮುದಾಯದ ಜನಗಳ ಹಿತದೃಷ್ಟಿಯಿಂದ ಇಡೀ ರಾಜ್ಯದ ಜನತೆಗೆ, ಈ ನಮ್ಮ ಸಮುದಾಯದ ಜನತೆಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ರಾಜ್ಯ ಸರ್ಕಾರವು ಇತ್ತೀಚೆಗೆ ನಮ್ಮ ಸಮುದಾಯನ 1,11,400 ಚಿಲ್ಲರೆ ಜನಗಣತಿ ಅಂತ ರಾಜ್ಯ ಸರ್ಕಾರ ತೋರಿಸ್ತಾ ಇದೆ. ರಾಜ್ಯದಲ್ಲಿ ಸುಮಾರು 20ರಿಂದ 25 ಲಕ್ಷ ಜನಸಂಖ್ಯೆ ಹೊಂದಿದೆ. ಹಾಗಾಗಿ ಈ ನಮ್ಮ ರಾಜ್ಯ ಸಂಘವು ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚಿಸಿ ಸರ್ವಾನುಮತದಿಂದ ನಿರ್ಣಯ ಮಾಡಿ ಅಂಗೀಕರಿಸಿ ಈ ದಿನದಿಂದ ನಮ್ಮ ಸಂಘಟನೆಯಿಂದ ಜಾತಿ ಜನಗಣತಿಯನ್ನು ಮಾಡಲು ಅಧಿಕೃತವಾಗಿ ಚಾಲನೆ ನೀಡಿದ್ದೇನೆ. ಈ ದಿನ ಈ ಚಾಲನೆ ನೀಡಿರೋ ಉದ್ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮಕ್ಕಳ ವಿದ್ಯಾಭ್ಯಾಸದ ಅನುಕೂಲದ ಹಿತದೃಷ್ಟಿಯಿಂದ, ರಾಜ್ಯದ ಮಕ್ಕಳ ಹಿತದೃಷ್ಟಿಯಿಂದ ಏನು ಅವರಿಗೆ ಸರ್ಕಾರದ ಸೌಲಭ್ಯಗಳು ವಂಚಿತ ಆಗ್ತಿದಾರೋ ಅವರಿಗೆ ಪಡೆಯೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಈ ವರದಿಯನ್ನ ಒಂದು ತಿಂಗಳ ಒಳಗಡೆ ನಮ್ಮ ಸಂಘಟನೆಯಿಂದ ಜಾತಿ ಜನಗಣತಿ ವರದಿ ರೆಡಿ ಮಾಡಿ ಸಂಘಟನೆ ವತಿಯಿಂದ ಸರ್ಕಾರಕ್ಕೂ ಕೊಡಲಾಗುವುದು. ಹಾಗೂ ಕುಲಶಾಸ್ತ್ರ ಅಧ್ಯಯನದ ಟೀಮ್ ನಮ್ಮ ತುಮಕೂರು ತಂಡಕ್ಕೆ ಬಂದು ಭೇಟಿ ನೀಡ್ತಾ ಇದೆ. ಅವ್ರಿಗೂ ಸಹ ಈ ವರದಿಯನ್ನು ನೀಡಲಾಗುವುದು. ಹಾಗಾಗಿ ರಾಜ್ಯದ ವಿಭಾಗೀಯ ಅಧ್ಯಕ್ಷರುಗಳು ಹಾಗೂ ಜಿಲ್ಲಾ ಅಧ್ಯಕ್ಷರುಗಳು ಹಾಗೂ ತಾಲ್ಲೂಕು ಅಧ್ಯಕ್ಷರುಗಳು ಹಾಗೂ ಅತಿ ಹೆಚ್ಚಿನದಾಗಿ ಸಂಘಟನಾ ಕಾರ್ಯದರ್ಶಿಗಳು ಅವರಿಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ಒಂದು ತಿಂಗಳ ಒಳಗಾಗಿ ಮನೆ ಮನೆ ಬಾಗಿಲಿಗೆ ಹೋಗಿ, ಅವ್ರ ಮನೆ ಬಾಗಿಲಿಗೆ ಹೋಗಿ ಕುಟುಂಬದ ಮಾಹಿತಿಯನ್ನು ಈ ನಮ್ಮ ರಾಜ್ಯ ಘಟಕಕ್ಕೆ ಕಳಿಸ್ಕೊಡಬೇಕಾಗಿ ಈ ಮೂಲಕ ಕೋರಲಾಗಿದೆ. ಸಮಾಜದ ಬಾಂಧವರು ಸರ್ಕಾರದ ಅನುಕೂಲತೆ ಪಡೆಯಲು ಈ ಸಂಘಟನೆಗೆ ಸಹಕರಿಸಬೇಕು ಹಾಗೂ ರಾಜ್ಯದ ಹಿತದೃಷ್ಟಿಯಿಂದ ಬೇರೆ ಬೇರೆ ಸಂಘಟನೆಗಳು ಇದ್ರೂ ಸಹ ನಮ್ಮ ಸಂಘಟನೆಗೆ ಸಮುದಾಯ ಏಳಿಗೆಗೋಸ್ಕರ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.